ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ನೋಡ್ರಿ, ನಮ್ಮ ಅವನ ಜೊತೆ ಸ್ಟಾರ್ಟ್ ಮಾಡಕತ್ತೀನಿ. ಬೆಳಗ್ಗೆನ ಮಾಡದಂಗೆ ಆಗೈತಿ. ಥಂಡಿ ಹೆಂಗೈತಿ? ಥಂಡಿನೇ ಇಲ್ಲ. ಆ್ಯಕ್ಚುಲಿ ನಾನು ಸಿಕ್ಕಾಪಟ್ಟೆ ಥಂಡಿ ಇರ್ತೈತೆ ಅಂತಂದು ಮಾಡಿದ್ದೆ. ಅನ್ವಿತಾ ನೋಡ್ರಿ, ನಮ್ಮ ಅವನ ಜೊತೆ ಇಲ್ಲೇ ಹೊರಗನ ಮಕ್ಕೊಂಡಿದ್ಲು. ಹೊರಗೆ ಮಕ್ಕೊಂಡಿನ ಅಂತ ನಮ್ಮ ಅಜ್ಜನ್ ಹೊತ್ಕೊಂಡ್ ಮಕ್ಕೊಂಡ್ ನಾವು ನೋಡ್ರಿ. ತಂಡ ಹೆಂಗದೆ ಅನ್ವಿತಾ?
ಮಾಡ ಐತಿ, ಅದಕ್ಕೆ ತಂದೀರಿ. ಇವತ್ತು ಮಾಡಿರಾಕಿಲ್ಲ ಅಂದ್ರೆ ನೀವು ಎದ್ದ ಬರ್ತಾರಕ್ಕಿಲ್ಲ ಹಾಸಿಗೆ.
ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೇನೋ ಅಂತ ನೋಡೋಣ ಅಂತ. ನಮ್ಮ ಅರವಿಂದ್ ನೋಡ್ರಿ, ಅಲ್ಲಿ ಮುಂಜಾನೆ ಎದ್ದು ಗುಡ್ಲೆ ಆ ಟಗರು ಮಾಡಿ ಮರಿ ಜೊತೆ ಆಟ ಚಾಲೂ ಮಾಡ್ಯಾನ. ಮಾಡಿ ಮಾಡಿ ಅದಂಗೆ ಆಗೈತಿಲ್ಲ ನೋಡ್ರಿ. ವಿಡಿಯೋ ಎಲ್ಲ ಒಂಥರ ಮಸಕ್ ಮಸಕ್ ಹಿಂಗೆ ಬಂದಂಗೆ ಹಾಕಂತೈತಿ. ಇಲ್ಲ ಕ್ಲಿಯರಾಗಿ ಬರ್ತಿತ್ತು.
ಅದ್ರ ಥಂಡಿ ಇರ್ತಿತ್ತ.
ಹಾಯ್.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಸೊ ನೋಡ್ರಿ, ನಮ್ಮ ಅವನ ಕೆಲ ಗುಡ್ ಮಾರ್ನಿಂಗ್ ಹೇಳ್ತೀನಿ ನಿಮ್ಮೆಲ್ಲರಿಗೂ. ಸೊ ನೀವೆಲ್ಲರೂ ಗುಡ್ ಮಾರ್ನಿಂಗ್ ಅಂತ ಹೇಳ್ರಿ. ನಮ್ಮ ಅಜ್ಜನೂ ಈಗ ನೋಡ್ರಿ.
4ಕ್ಕೆ ಎದ್ದು.
ನಮ್ಮ ಅಜ್ಜನ ಈಗ ದೇವ್ರ ಗುಡಿಗೆ ಹೋಗಿ ಬಂದ್ರು.
ಏನಪ್ಪ?
ಡಬಲ್ ಎಳಿ ಹಾಕಕತ್ತಾವ ನೋಡ್ಬಿ ಅನ್ವಿತ. ಯಾವ ನಾನು ಹಾಕಕ್ ಬರುದಿಲ್ಲ.
ಚಿಕ್ಕಮ್ಮ ಕರ್ಕೊಂಡ.
ಮತ್ ಕೆಡಿಸಿಟ್ಟಿ.
ಅದಕ್ಕ ಇದು ಕನ್ಫ್ಯೂಸ್ ಆಕೇತ ಅದಕ್ಕ.
ಇಲ್ಲ.
ಇಲ್ಲ, ಈ ಲೈನ್ ಕೂಡ್ಸು. ಈ ಲೈನಿಂದ ಆ ಲೈನ್ ಕೂಡ್ಸು. ಹಂಗ. ಮತ್ ಇದನ್ನ ಕೂಡ್ಸು. ನೋಡಿ, ಎಷ್ಟ್ ನೀಟಾಗಿ ಬರ್ತೈತಿ ಅವ ಗಾ. ಎಷ್ಟ್ ನೀಟಾಗಿ ಅದಾವ ಯಾರು ಹೇಳಿ. ನೋಡ್ರಿ, ಅನ್ವಿತ ರಂಗೋಲಿ ಹಾಕ್ತೀನಿ ಅಂತಂದು ಅಕ್ಕಿ ಹಾಕಕ್ಕಂತಾಳ. ನಾನು ಹಾಕಕ್ಕಂತಿದ್ದೆ.
ನಾ ಇದು ಒಂದು ಸಲ ಡಬಲ್ ಲೈನ್ ಹಾಕಿಲ್ಲ, ಅದಕ್ಕೆ ಹಾಕಿಲ್ಲ. ಇಲ್ಲೆಲ್ಲ ನೀರ್ ನೀರ್ ಆತ.
ಇಲ್ಲಿ ಕ್ಲಿಯರ್ ಆಗಿ ಬರುತ್ತೆ ನೋಡ್ರಿ. ಆಯ್ತಾ?
ಚೆನ್ನಾಗತೈತ್ಲೆ.
ನಮಸ್ಕಾರ ಆಗೈತಾ?
ಅಲ್ಲೇ ಕಾಂಕ್ರೀಟ್ ಹಾಕಿರ ಮಸ್ತ್ ಆಗೈತೆ.
ಅರೆ, ನೀನು ಬ್ರಷ್ ಮಾಡ. ಈಗೇನ್ ಮಾಡ್ಬೇಕು?
ರೊಟ್ಟಿ ಮಾಡ್ತೀನಿ.
ಏನ್ ಮಾಡ್ಲ? ಏನ್ ಮಾಡ್ಲಿ?
ಈಗ ಏನ್ ಮಾಡ್ತಿ? ಏನಿಲ್ಲ.
ಅನ್ನ ಮಾಡ್ಬೇಕಂದಲ್ಲ.
ಅನ್ನ ಅದಟ್ಟು ಉಂಡಿ ಬಕನ ಬಿಸಿ ಮಾಡಿ ಬಿಸಿ ಉಂಡ್ ಬಿಡ್ತಾರೆ, ಅದಟ್ಟು ಹಂಗೆ ಹೋಗ್ತದೆ.
ಅಡಿಗಿತ್ತಲ್ಲ, ಅದನ್ನೇ ಮಾಡಕ್ ಹುಗ್ಗಿನೂ ಎಷ್ಟಕ್ಕೊಂದ್ ಐತಿ, ಅನ್ನ ಐತಿ.
ರೊಟ್ಟಿ ಇಲ್ಲ ತಟ್ಟ್ಯಾಗ. ಒಂದಿಷ್ಟು ರೊಟ್ಟಿ ಮಾಡಿ.
ಹುಗ್ಗಿ ಎಲ್ಲ ಕುಂದ್ರತ್ ನೋಡ್ರಿ, ಎಷ್ಟಕ್ಕೊಂದು ಹುಗ್ಗಿ ಐತಿ.
ರೊಟ್ಟಿ ಯಾರು ಉಗ್ಗಿನ ತಿನ್ಸುದು, ಸ್ವಲ್ಪ ಮಾಡ್ತೀನಿ ರೊಟ್ಟಿ.
ನಾ ಮಾಡ್ತೀನಿ ಬಾ ರೊಟ್ಟಿ.
ಇದೇ ರೀತಿ ಮಾಡ್ತೀನಿ.
ಮಾಡ್ತೀನಿ ಬಾ ಅಕ್ಕ.
ಈಗ ಉಣ್ಣಕನ ಏನ್ ತೆಳಗ್ ಮುಡ್ದವ್?
ತೆಳಗ ಮಾಡೋದು ಈಗ ಉಣ್ಣಾಕ ಆ ಊದಿ ಬಗ್ಗೆ ಐತಿ.
ಮಾಡ್ತೀನಿ ಬಾ ನಾನು. ನೋಡ್ರಿ, ಈಗ ನಮ್ಮ ಅನ್ವಿತ ಕಲ್ಸಾಕತ್ತಾಳ ಅವ್ರ ಅಜ್ಜಿಗೆ ಎರಡೆಳೆ ರಂಗೋಲಿ.
ಒಂದೆಳಿ ಬೀಳ್ತೈತಿ, ಒಂದೆಳಿ ಸಣ್ಣ ಆಗತ್ತೆ.
ಫಸ್ಟ್ ಹಂಗ ನಾವು ಹಂಗಾಗಿತ್ತ.
ಹಂಗ ಇದ್ ರಂಗೋಲಿ ಹಾಕಲಿಗ.
ಹಾಕ್ತಾವ, ಅದಂಗೆಲ್ಲ ಬರ್ತೈತೆ ಅದ, ನಾನ ಹಾಕಿಲ್ಲ.
ರಂಗೋಲಿ ಹಾಕಿಲ್ಲ ಈಗ ನಾನು ಹಂಗ.
ಹಂಗ ಟ್ರೈ ಮಾಡಾಕಂದೈತಿ ರಂಗೋಲಿ. ಚಂದಾಗ ರಂಗೋಲಿ ಹಾಕಂದ ಅನ್ಕೊಂಡಿನ ನಾನು. ಎರಡೆಳೆ ಅಷ್ಟೇ ಬಿಡುದು.
ಈ ಬಟ್ಟೆ ಹಿಂಗ್ ಮಾಡ್ಕಂತ.
ಈ ಬಟ್ಟ.
ಹಿಂಗ.
ಇಲ್ಲ ಐತ್ ನೋಡು.
ನಾಲ್ಕು ಬಟ್ಟ.
ಈ ಬಟ್ಟೆ ಹಿಂಗ ಇಲ್ಲ ಐತ್ ನೋಡು, ಹಿಂಗ್ ಮಾಡ್ಬೇಕಂತ. ಹಿಂಗ್ ಹಿಡ್ಕೊಂಡು ಹಿಂಗ್ ಬಿಡ್ಬೇಕಂತ.
ಇದನ್ ತಳಾಕಿ ಏರಿಸ್ಬೇಕು ನೀ.
ಇದನ್ನ ಇದು ಏರ್ಬೇಕಂತ ಇದು. ಅಂದ್ರೆ ಬೀಳ್ತೈತೆ ಅದು.
ಚೆನ್ನಾಗೇರ್.
ಹ್ಞೂ ರೀ.
ಬಂದ್ ನೋಡು.
ನೋಡ, ನಿಮ್ ತಂಗ್ಯಾರ ಹೇಳ್ರ ನಿಂಗ ಕಲ್ಕೋಲಿಲ್ಲ ಮಾ ಯಾರ.
ಮಗಳು ಹೇಳಿದ್ರೆ ಕಲ್ಕೊಂಡಿ.
ಅಲ್ಲ, ನಿಂದ ಹನಿ ಮೇಲೆ ದೇವ್ರ ಬರ್ದಾನಂತ. ಎರಡ್ ಲೈನಿಂದ ರಂಗೋಲಿ ಮಗಳ ಕೈಲೇ ನನ್ನ
ಕಲ್ಸ್ಕೋಬೇಕು.
ಕಲಸ್ಕೊತಿ ಅಂತಾರ.
ಹಿಂಗ ಹಾಕೋದು ಅನ್ನೋದು ಗೊತ್ತೈತಿ, ಆದ್ರ ನೋಡಪ್ಪ ಅಷ್ಟು ನೀಟಾಗಿ ಬರಂಗಿಲ್ಲ. ಇಲ್ಲೇ ಹಾಕಿದ್ರೆ ಒಂದೇ ಇದಲ್ಲ, ಒಂದೇ ಇದು ನೀಟಾಗಿ ಬಂತ.
ಗಡಬಡಿ ಮಾಡಬಾರ್ದು.
ಇನ್ನೊಂದು ಸುಡೋಣ ಮೆಣಸಿನ್ಕಾಯಿ.
ಅಲ್ಲಿ ಪರಾತ ತಗೋಯ್ತ.
ಇವನ್ ಯಾಕೆ ಸುಳ್ಸಿರಿ ಮಕ್ಕಿ ಹೊಡ್ಸಿದ್ ಕಾಳ?
ತಿನ್ನೋದು ಬಿಟ್ಟು ಅಷ್ಟೇ ಬಿಟ್ಟು. ಅಲ್ಲಿ ಪರ ತಗದ ನೋಡಿ ಡೊಣ್ಗೆ.
ಇಲ್ಲೇ ಬೆಂಡೆಕಾಯಿ ಅದಾವಲ್ಲ, ಟಮಟಿಕಾಯಿ ಅದಾವ. ಇವನ ಇವು ಬೇರೆ ಅದಾವಲ್ಲ ಜವಾರಿ.
ಅಮ್ಮಿ, ವೆಜಿಟೇಬಲ್ಸ್ ಚಂದ ಹಿಡ್ಕೊಂಡ.
ವೆಜಿಟೇಬಲ್ಸ್ ಸ್ಟ್ಯಾಂಡ್ ಹಿಡ್ಕೊಂಡದ್ರಾಗ ಏನು ಇಟ್ಟಿಲ್ಲ, ಎಲ್ಲ ಪರತ್ನಾಗ ಇಟ್ಕೋತಾರ ನೋಡಿ. ಅದಲ್ಲೇ ಪೂಜೆ ಆಗೈತಿ. ಇವು ಅಷ್ಟು ಮಾಡ್ದನ ಏನ್ ಸ್ವಲ್ಪ ಮಾಡ್ತೀವಿ?
ಸ್ವಲ್ಪ ಆ ಕೆಂಪನ್ ಕೆಂಪನ್ ಅಷ್ಟೇ ತಗೋ.
ಕೆಂಪಣ್ಣ ಯಾವ ಇಲ್ಲ, ಎಲ್ಲ ಹಸಿರನು ಅದಾವ. ಸಾಕ್ನ ಇಷ್ಟ ಮೆಕ್ಕಿಕಾಯಿ ಅದಾವ. ಇವು ಹೀರಿಕಾಯಿ.
ಅಷ್ಟು ಹೀರಿಕಾಯಿ ಒಂದ.
ಯಾರ ಅದಾವ ಹೀರಿಕಾಯಿ? ಯಾರ ಇದ್ದು ಸಣ್ಣ ಅದಾವ ಅವು.
ಹೆಂಗ?
ಅಂಟಿ.
ಅಂಟಿ ಕಾಣಿಸ್ತೀನಿ.
ನೋಡು, ಅಂಟಿಗತೆ ಕಾಣಕಂತ.
ಕೆಲಸ ಮಾಡುವಂತಾಗ ಹಿಂಗತ್ತರ.
ಕೆಲಸ ಮಾಡಂತಾಗ ಹಂಗತೆ ಹಾಕೋ ಕೆಲಸ ಆಗ್ಯಾನ ಹಿಂಗ ನಿಂದ್ರ ಅಂತ ಆಕಿ.
12 ಮುಗ್ದು 13 ಹಾಕ್ಬಿಡ್ತೈತಲ್ಲ.
ಹ್ಮ್.
ಅವಾಗ ಜಾತ್ರೆ ಇರ್ತೈತಿ ನಾವು ಮುಂದಕ್ಕ.
ಡ್ಯಾಮ ಚಿತ್ರದ ಕೇಳಕತ್ತಾನು.
13 ವರ್ಷ ಮುಗಿತೈತಲ್ಲ. ನೀನುಕ.
ಅವಾಗ ಜಾತ್ರೆ ಇರ್ತೈತಿ.
ಮುಗಿತೈತ ಅವಾಗ. ಮುಂದಿನ ಅಲ್ಲ, ಮುಂದಿನ ವರ್ಷ.
ಈ ವರ್ಷ ಅಲ್ಲ, ಮುಂದಿನ ವರ್ಷ. ನೋಡವ ಹೆಂಗ್ ಮಾಡ್ಯಾನ ಅದನ್ನ.
ಯಾಕೆ ತಿನ್ನದನ್ನ ಬಿಡಬೇಡ.
ಮೂರ್ತಿ ಮಾಡಿ.
ಏನ್ ಮಾಡ್ದಾನಂತ?
ಮೂರ್ತಿ ಮಾಡ್ತಾನಂತ.
ಅದ್ರಾಗ.
ಮೂರ್ತಿ ಮಾಡ್ರ ಹೆಂಗ್ ಮಾಡ್ತಿ? ಯಾವ ಮೂರ್ತಿ ಮಾಡ್ತಾನ? ನಿಂದ್ರ ಯಾವ ಮೂರ್ತಿ ಮಾಡ್ತಾನ? ಕಟ್ಟೆ ಕಟ್ಟೆ ಕಟ್ಟಿ ಮಾಡ್ತೀನ ಅದ್ರಲ್ಲಿ?
ನೋಡಲ್ಲಿ ಇದನ್ ಮಾಡಕತ್ತಾವ ಕಿಲ್ಲ ಹೊಂಡ. ಹಂಗ್ ಮಾಡ್ಬಾರ್ದು ಅದೇನ. ತಿನ್ನುದದ ತಿನ್ನೋದು ಯಾರ ಹಂಗತೆ ಮಾಡ್ತಾರ?
ಅಂತ ಎಲ್ಲಿಟ್ಟಿದ್ದ ಊರ್ನ?
ಅಲ್ಲೇ ಇದು ಕಂಬದ್ದು.
ಮ್ಯಾಗ ಕಲ್ಲಿನ ಮ್ಯಾಗ.
ಅಲ್ಲೇನ್ ಮಾಡಕತ್ತೀರ ಬಂಡ್ಯಾಗತ್ತಿ?
ಕುಂತಾನ ಮಮ್ಮಿ. Side please. Mummy ಹೆಂಗ್ ತಗೋತೈತ್ ನೋಡವ.
ಕ್ಯಾಚ್ ಹಿಡಿತೈತಿ. ಸೊ ನೋಡ್ರಿ, ಮುಂಜಾನೆ ಎದ್ದ ಗಟೆನ ನಾಯಿಗೆ ಸೆಂಡ್ಗಿ ಹಾಕಕಂತಾರ. ಅವ್ ಸೆಂಡ್ಗಿ ತಿನ್ನಕಂತಾರ, ಅದಕ್ಕೂ ಸೆಂಡ್ಗಿ ಹಾಕಕಂತಾರ ನೋಡ್ರಿ.
ಹೊಡಿತೀನಿ.
ಅದು ಕ್ಯಾಚ್ ಹಿಡಿಯಾಕಂದೈತಿ. ಎತ್ತರ್ಸಿ ಹಾಕ್ಬೇಕು, ಕ್ಯಾಚ್ ಹಿಡಿತೈತಿ. ಎತ್ತರ್ಸಿ ಒಗಿಬೇಕು. ಅಯ್ಯ, ನಿಲ್ಕುದಾನ ನೋಡ್ ಪಾಪ ಅದಕ್ಕ. ನೀನ್ ಎಟ್ ದೂರ ನಿಂತಿ ಅನ್ವಿತ? ಓಡ್ ಬರ್ತದ, ಚೈನ್ ಹರ್ಕೊಂಡಲ್ಲ. ನಿಮ್ಮನ್ನ ನೋಡ್ದ ಒಗಿರಿ. ನಾಯಿಗೆ ಹಾಕಕತ್ತಾರ ನೋಡ್ ಸೆಂಡ್ಗಿ. ಹಾ, ಜಿಮ್ಮಿ. ತಗೋರ.
ಹೊಲಾಗಲ್ಲ ನೀವು ಭಾಳ ಹಾಕಿಲ್ಲ ನೀವು.
ತಿನ್ನಕ ಮತ್ತೆ ಇದ್ದ ತಿನ್ನೋದು ಇಲ್ಲ ರಂಗಿಲ್ಲ.
ಎಸ್, ಈಗ ನೋಡಿರಿ, ಚೌಳಿಕಾಯಿ ಪಲ್ಯ ರೆಡಿ ಆಯಿತು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಇವತ್ತು ಚೌಳಿಕಾಯಿ ಪಲ್ಯ ಆ್ಯಂಡ್ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ, ಸೊ I mean capsicum ಪಲ್ಯ. ಚೌಳಿಕಾಯಿ ಅಂತಂದ್ರೆ ಗೋರೆಕಾಯಿ ಅಂತಂದು ಹೇಳ್ತಾರೆ ನೋಡ್ರಿ. ಸೊ ಅದಕ್ಕೆ ನಮ್ಮ ಕಡೆ ನಾವು ಚೌಳಿಕಾಯಿ ಅಂತಂದು ಹೇಳ್ತೀವಿ. ಸೊ ಈಗ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನೂ ರೆಡಿ ಆಯಿತು. ಚೌಳಿಕಾಯಿ ಪಲ್ಯಕ್ಕೆ ಕೊಬ್ಬರಿ ಅರ್ಧ ಹಾಕೈತಿ ಕಲ್ಲಾಗ, ಆ್ಯಂಡ್ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯಕ್ಕೆ ಶೇಂಗಾ ಅರ್ಧ ಹಾಕೈತಿ ನೋಡ್ರಿ. ಸಖತ್ ಟೇಸ್ಟಿಯಾಗಿರ್ತೈತಿ. ಆ್ಯಂಡ್ ಈಗ ಇಲ್ಲಿ ನೋಡ್ತಿರ್ಬೋದು, ನಮ್ಮ ಅವ್ವಗ ಈಗ ರೆಡಿ ಮಾಡಕ್ಕಂತೀನಿ. ಹೊಸ ಸೀರೆ ಉಟ್ಕೊಂಡಾಳ ನೋಡ್ರಿ ಅವ್ವ. ಈಗ ಕಾರ್ತಿಕ ಹಬ್ಬಕ್ಕೆ ಬಂದಾಳಲ್ಲ, ಸೊ ಹಾಗಾಗಿ ಅಮ್ಮ ಹೊಸ ಸೀರೆ ಕೊಟ್ಲು, ಉಟ್ಕೊಂಡು ಹೋಗವ ಊರಿಗೆ ಅಂತಂದು. ಸೊ ಲಾಸ್ಟ್ ಟೈಮ್ ದೀಪಾವಳಿ ಹಬ್ಬಕ್ಕೂ ಬಂದಿರಲಿಲ್ಲ. ಸೊ ತಂಗಿ ಊರಾಗ ಅದಾಳ, ಸಣ್ಣ ಪಾಪನೂ ಸಣ್ಣದಿರ್ತೈತಿ ಅಂಥೇಳಿ ಬಿಟ್ಟು ಬರಲಿಲ್ಲ. ಸೊ ಈಗ ತಂಗಿನೂ ಗಂಡನ ಮನೆಗೆ ಹೋಗ್ಯಾಳ. ಸೊ ಅವ್ರೂರು ಕಾರ್ತಿಕ ಹಬ್ಬಕ್ಕಂತಂದು. ಸೊ ಹಾಗಾಗಿ ಅವ್ವ ಬಂದಾಳ. ಆಕೆ ಹೋಗಲಿಲ್ಲ ಅಂದಿದ್ರೆ ಈಗಲೂ ಬರ್ತಿರ್ಲಿಲ್ಲ ನೋಡ್ರಿ. ಈ ವರ್ಷ ಕಾರ್ತಿಕ ಹಬ್ಬನ ಅವ್ವ ಇಲ್ಲಾರ್ದನ ಮಾಡಬೇಕಾಗ್ತಿತ್ತು. ಸೊ ಸೀರೆ ಉಟ್ಕೊಂಡಿದ್ಲು, ಹಂಗೆ ಮುದ್ದೆ ಮುದ್ದೆ ಮಾಡಿ ಸೆರಗು ಹಾಕ್ಕೊಂಡಿದ್ಲು. ಸೊ ಪ್ಲೇಟ್ ಮಾಡಿದ್ರೆ ಚೆನ್ನಾಗಿರ್ತೈತಿ ಈ ಸೀರೆ ಅಂತಂದು ಪ್ಲೇಟ್ ಮಾಡಿ ಉಡ್ಸಕ್ಕಂತಿದ್ದೆ ನೋಡ್ರಿ. ಸೊ ಹೊಸ ಸೀರೆ ಒಳಗಂತೂ ಅವ್ವ ಮಸ್ತ್ ಕಾಣಕಂತ ಅಂತನ ಹೇಳ್ಬೋದು. ಮೆಹಂದಿ ಕಲರ್ ಸೀರೆ ಚೆನ್ನಾಗೈತಿ. ಆ್ಯಂಡ್ ಬಾರ್ಡರ್ ಕಲರ್ ಬಂದು ಯೆಲ್ಲೋ ಕಲರ್ ಐತಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿ ಅನ್ನಿಸ್ತು. ಒಂದು ರೀತಿ ಫುಲ್ ಎಲ್ಲ ಮಿಡಲ್ ಎಲ್ಲ ಪ್ಲೇನ್ ಬರ್ತೈತಿ, ಏನು ಬುಟ್ಟ ಗಿಟ್ಟ ಏನೂ ಬರಂಗಿಲ್ಲ.
ಅದು ರಮಣಂದು.
ಗಾಡಿ ಮ್ಯಾಗ ಹೊಡಿ.
ಎಣ್ಣೆ ಹೊಡಿ ತೊಗರಿ ಕಾಣ್ತೀವಿ ಅಷ್ಟು ಅಲ್ಲಪ್ಪ.
ಚಂದ ನೋಡ್ರಿ. ಇಂಥ ಸೀರೆ ಉಟ್ಕೊಂಡಾಗ ಹಿಂಗತೆ ಪಿನ್ ಮಾಡ್ಬೇಕು. ದೊಡ್ಡ ದೊಡ್ಡ ಇಕ್ಕೋಬೇಕ. ಹಿಂಗ್ ಸಣ್ಣ ಸಣ್ಣ ಗಾವ್ ಆಗೋದಿಲ್ಲಲ್ಲ, ನೀಟಾಗಿರ್ತೈತಿ ಸೀರೆ, ಮುದ್ದೆ ಆಗಂಗಿಲ್ಲ.
ನೀರ್ನಾಗನು ತಗೊಂಡ್ ಹೋಗ್ಬೋದು.
ಇದ್ರ ಒಂದೆರಡು ಹೂ ಇದ್ ಬಿಟ್ಟು.
ಹೂ ಇದ್ದಿದ್ದು ಇಲ್ಲ, ಇಷ್ಟ ಇಷ್ಟು ಚಂದ ಇದೆ.
ಇದನ್ನ ಹಾಕೊಂಡ್ ನೀರ್ನಾಗ ಹೋಗ್ಬೋದು.
ಮದರಂಗಿ ಕಲರ್ ಚಂದ ಆಗೈತಿ ನೋಡ್.
ನಿಂದು ಮದರಂಗಿ ಕಲರ್ ಐತ್ಲ ಅಮ್ಮಿ?
ಕಲರ್ ಇಲ್ಲ, ನನ್ನ ಚಾಕ್ಲೇಟ್ ಹಸಿರು. ಹಸಿರು ಅಂಕರ ಈಕಿನ ಕುಬಸ್ದಾಗಿಂದ ಆಕಿನ ಕುಬಸ್ದಾಗ ಊಟ ಹೊಳ್ ಹುಟ್ಟೆ ಇಲ್ಲ ನಾನು.
ಹಸರ ಕಪ್ಪ ಹಸ್ರ ಐತಿ.
ಚಂದ ಆಗೈತೆ. ಹಿಂಗ ಉಟ್ಕೊಂಡು ಹೋಗುರಿ.
ಈಗ ಹೋಗಿ ಇರ್ತೀನಿ ಈಗ. ನೋಡ್ತೀನಿ ಚಂದ ಗೊತ್ತ.
ಬರಂದದು ಹೌದಾ?
ಅದು ಕುಂಕುಮ ಸ್ವಲ್ಪ ಉದುರುದ್ರ ಇತ್ತಂತಂದ್ರ ಪ್ಯೂರ್ ಕುಂಕುಮ ಬೇಯವ. ಹಿಂಗ ಏನಂತಾರ, ಸ್ವಲ್ಪ ಮುದ್ದಿ ಮುದ್ದಿ ಆಗತ್ ನೋಡ್ ಕುಂಕುಮ. ಅದು ಕೆಮಿಕಲ್.
ಹೌದಾ? ಅಲ್ಲೇ ಇಡು ಅದು. ಇಲ್ಲೇ ಅದು, ಇಲ್ಲೇ ಇಡು. ಈಗ ಯಾಕೆ ತಗೊಂತಿ?
ಸೀರೆ ಮ್ಯಾಗ ಕೆಡ್ಕೋಬೇಡ ಕುಂಕುಮ.
ಇಟ್ಕೊಂಡೇನ ಅದನ್ನ?
ಎಲ್ಲಿಟ್ಟಿವಿ ಅಸ್ಲಿನ್ ನೋಡ್.
ಊಟ ಬಂದೇನು?
ಎಸ್, ಈಗ ನೋಡ್ರಿ, ಒಂದು ಊಟ ಆಯಿತು. ಸೊ ಊಟ ಎಲ್ಲ ಉಂಡು ಹೊಂಟು ತಯಾರಾಗ್ಯಾಳ ಈಗ ಊರಿಗೆ ಹೋಗಕ್ಕೆ. ಸೊ ಕರ್ಕೊಂಡು ಹೋಗಿ ಬಿಡೋರು ಯಾರೂ ಇಲ್ಲ ಫ್ರೀಯಾಗಿ. ಸೊ ಅವರಿಗೋಸ್ಕರ ಈಗ ವೇಟ್ ಮಾಡಕ್ಕಂತಾಳ. ಅಂದ್ರೆ ಬೈಕ್ನಾಗ ಹೋಗಿ ಕ್ರಾಸ್ಗೆ ಹೋಗಿ ಬಿಟ್ಟು ಬರಬೇಕು. ಅಂದ್ರೆ ಅಲ್ಲಿಂದ ನೆಕ್ಸ್ಟ್ ಬಸ್ ಸಿಗ್ತಾವು. ನಮ್ಮ ಹಸ್ಬೆಂಡ್ ಊರಿಂದ ಯಾವ ಬಸ್ಸೂ ಇಲ್ಲ. ಸೊ ಕ್ರಾಸ್ಗೆ ಹೋದಾಗ ಸಿಗ್ತಾವು, ಇಲ್ಲ ಅಂತಂದ್ರೆ ಇಲ್ಲ. ಸೊ ಅವ್ವ ಮಸ್ತ್ ರೆಡಿ ಆಗಿದ್ಲಲ್ಲ, ಒಂದೆರಡು ಫೋಟೋಸ್ ತೊಗೊಳ್ಳೋಣ ಒಂದು ಜೋಡಿ ಅಂತಂದು ಫೋಟೋಸ್ ತೊಗೊಂಡೆ ಮಸ್ತಾಗಿ. ಎಷ್ಟು ದಿನ ಆತ್ ಬೇ ಮುಳ್ ಚುಚ್ಚಿ?
ಮತ್ತ ಅಗಸ್ಕೋಬೇಕಿಲ್ಲ ಆಗ? ಹಾ, ಬರ್ಲಿಲ್ಲ ಆಗದ ರಗತ್ ಬಂತನ? ಅಜ್ಜಿ ಹೋಗ್ತಾಳೆ ಈಗ ಅನ್ವಿತಾ.
ಇಲ್ಲ, ಅಜ್ಜಿ ನಾವು ಹೋಗು ಮಟ್ಟ.
ಇನ್ನು ಜಲ್ದಿನ ಹೊಂಟಿದ್ಲು, ಜಳಕ ಗಿಳಕ ಏನಿಲ್ಲಾರ್ದ.
ಅಂತ ಹಾಕಂದಿದ್ಲು.
ಜಳಕ ಊಟ ಇಲ್ಲದ ಮುಂದೆ ಎದ್ದೇಳ್ತಾನೆ ಹೊಕ್ಕಿನಂತ ನಿಂತಿದ್ಲು. ಇದು ಇನ್ನು ಇಟದ ನಿಂತಿದ್ದ ಆಗಾದಾಗೈತಿ.
ಈಗ ನಾ
ಇದು ಏನ್ ಬರ್ಕೊಂಡಿನಿ?
ನೀನು ಸಾಲಿ ಕಲ್ತೇವ, ನೀನ ಓದ್ಬೇಕು.
ಓದು.
ನಂಗೇನ್ ಗೊತ್ತಾವ ಅಕ್ಷರ ತಿಳ್ತೀನಿ.
ನೋಡು.
ಪಾತೇವ.
ಪಾತವ.
ಅವಾಗ ಯಾರು ಅದು ಯಾರ ಹೆಸರು ಅಂದ್ರ ಇದು ನನ್ನ ಹೆಸರು, ನನ್ನ ಹೆಸರು ಅಲ್ವಾ ಇದು? ಪಾರ್ಥಿವ ಅಂತ ಹೇಳಿ ಬರಕ್ ನೋಡಿ ಹೆಂಗ್ ಬರ್ದಾರ ಅವಾಗ.
ಪಾರ್ಥಿವ.
ಪಾರ್ವತಿ ಅಂತ ಬರಿಬೇಕಿಲ್ಲ, ಅದು ಹೋಗ್ಲಿ ಪಾರ್ಥಿವ.
ಮಾಡ್ಯಾರ.
ಪಾರ್ಥಿವರ ಅದನ್ನ ಚಂದ ಬರಿಬೇಕಿಲ್ಲ, ಪಾತೇವ ಮಾಡ್ಯಾರ.
ಮತ್ತೆ ಶಾಂತ ಚಿಕ್ಕಮ್ಮಂದೆಲ್ಲ, ಸುಮಲ ಚಿಕ್ಕಮ್ಮಂದೆಲ್ಲ.
ಇದನ್ನ ಹಾಕಿಸ್ಕೊಳೋ ಟೈಮ್ನಾಗ ನಾನ ಒಬ್ಬಕ್ಕೆ ಹುಟ್ಟಿನ, ಅದಕ್ಕೆ ನನ್ನ ಹೆಸರು ಒಬ್ಬಕ್ಕಿದ ಬರ್ಸ್ಕೊಂಡಾಳ. ಈಚೆ ಕಡೆ ನೋಡಿಲ್ಲಿ.
ಇದು ಗೊತ್ತ ಯಮಪ್ಪ.
ಏ ಯಮನಪ್ಪ, ಚಂದ ಹೋದ.
ಯಮನಪ್ಪ, ಹನುಮಪ್ಪ, ಬಸವ್ವ.
ಯಾರ್ಯಾರದು?
ಗೊತ್ತಾಗ್ಲಿಲ್ಲ. ಯಮನಪ್ಪ.
ಯಮನಪ್ಪ. ಯಾರ್ದದ?
ಈಕಿನ ಗಂಡನ ಹೆಸರ. ಹನುಮಪ್ಪ.
ನಮ್ ತಾತನ ಹೆಸರು.
ಈಕಿನ ಪಪ್ಪನ ಹೆಸರ.
ಬಸವ್ವ. ಇವ್ರ ಅವ್ವನ.
ಮಮ್ಮಿನ ಹೆಸರ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅವ್ವ ಏನಂತಾರ ಬೇಕ ಅಚ್ಚ.
ಹಂಚಿ ಬಟ್ಟೆ.
ಹಂಚಿ ಬಟ್ಟೆ ನೋಡ್ರಿ, ನಮ್ಮ ಅವ್ವ ಹಂಚಿ ಬಟ್ಟೆ.
ಏ ಹಂಚಿ ಬಟ್ಟೆ ಇಲ್ಲೇ.
ಹಂಚಿ ಬಟ್ಟೆ ಅಂದ್ರೆ ಇದಕ್ಕಂತಾರ ಹನಿ ಮ್ಯಾಗ ಹಾಕಿಸ್ಕೊಂಡು.
ಇವಕ್ಕೂ ಅದನ್ನ ಅನ್ನೋಲ್ಲನ.
ಇದಕ್ ಇವಾಗ ಏನಂತಾರ ಅಂದ್ರ ಟ್ಯಾಟೋ ಅಂತಾರ ಇವಕ್ಕ.
ಟ್ಯಾಟೂ.
ಟ್ಯಾಟೋ ಹಾಕಿಸ್ಕೊಂತಾರ ನೋಡ್ರಿ ನಮ್ಮ ಅವ್ವ.
ಟ್ಯಾಟೂ ಅಂದ್ರ ಹೆಸರ.
ನಮ್ಮ ಅಪ್ಪನ ಹೆಸರು ಮತ್ತ ನಮ್ಮ ಅವ್ವ ಅವ್ರ ಅಪ್ಪನ ಹೆಸರು, ತಮ್ಮ ಅವ್ವನ ಹೆಸರು, ಮತ್ತ ಈಚೆ ಕಡೆ ನನ್ನ ಹೆಸರು ಬರ್ಸ್ಕೊಂಡ.
ಒಟ್ರು ಬರ್ಸೊಂದ್.
ಯಾವ ಮತ್ ನಮ್ಮ ಒಬ್ಬಕಿದ ಬರ್ಸ್ಕೊಂದಿಲ್ಲ. ಈಗ ಆರು ಮಂದಿ ಮಕ್ಕಳದ ನೀ ಬರ್ಸ್ಕೋಬೇಕ. ಇಲ್ಲಿಂದ ಇಲ್ಲಿ ಮಟ್ಟ ಬರ್ತದ.
ನಿನ್ ಮೊಮ್ಮಕ್ಕಳನ್ನು ಬರ್ಸ್ಕೊ.
ಮೊಮ್ಮಕ್ಕಳದನ್ನ ಬರ್ಸ್ಕೋ.
ಅಲ್ಲಿ ನೋಡಲ್ಲ ಅವನು.
ಅಲ್ಲಿ ನೋಡಲ್ಲ, ಆಡಿನ ಜೊತೆ ಆಟ ನಡ್ದೈತ ಒಂದೀಗ.
ಒಂದಾಗತ್ತಲ್ವಿ.
ಯಾರೇ ಓತೆ ಮಾರಿ.
ಇಲ್ಲ, ಅಲ್ಲೇ ಯಾವ್ದು ಒಟ್ಟ ಕಟ್ಟಿ ಬಿಚ್ಚಿ ಕೈ ಬಿಟ್ಟಿಲ್ಲ.
ಅದು
ನೋಡಲ್ಲ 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 ಅವ್ನು.
ಇಲ್ಲಿ ಬರೀ ಒಟ್ಟು ನೀರು ಮಾಡಿವಲ್ಲ, ಸುಮ್ಮನೆ ನಿಂದು ಬಡ್ದೈತಿ. ಅಲ್ಲಿ ಹೋಗಿ ತಿನ್ನೋದಿಲ್ಲ. ಅಸ್ಮೆ ಅಸ್ಮೆ ತಾನೇ ಹಾಕಿರ ಅಸ್ಮೆ ತಿನ್ನೋದಿಲ್ಲ.
ತಂದ್ ಹಾಕಿರ್ ತಿನ್ನೋಲ್ಲ.
ಈ ಸರಿ ಒಂದ್ ತೊಗರಿ ಒಟ್ಟು ನೋಡಬೇಕು.
ತೊಗೊಂತೀನಿ.
ಮಾಮ. ಹ್ಞೂ, ಶೇಂಗಾದ ಹೊಟ್ಟನ್ ತಗೊಂತಾನಂತ. ಈಗ ಸದ್ಯ ಅರ್ಜೆಂಟಿಗೆ ಹೊಟ್ಟೆಲ್ಲಿ ಹೊಟ್ಟೆ ಸ್ವಲ್ಪ ಐತಿ, ಇನ್ನು ಭಾಳ ಇಲ್ಲ ನೋಡಿ ಅಲ್ಲ.
ಕೈ ಬಿಡಪ್ಪ, ಎಲ್ಲ ಹೋಗ್ತಾರ, ಕೈ ಬಿಡು.
ಓಡೋಗತ್ತ, ಓಡೋಗತ್ತ. ಅರಿವಿನ ಅದು ಜಕ್ಕೊಂಡ್ ಹೋತ, ನೀ ರಪ್ಪ ಅಂತ ಬೀಳ್ತಿ ನೋಡು.
ನಮ್ದು ಒಂದ್ ಹಿಂಗ ಐತಿ ಈಗ.
ಅವಕ್ಕ ಮನುಷ್ಯರಿಗೆ ಅವರು ಇರಲ್ಲ, ಇವಕ್ಕೆ ಎಷ್ಟು ಅವ್ರು ಇರ್ತೈತಿ.
ನಾನು ಹಿಡ್ಕೊಂಡು ಒಂಥರ ಅಡ್ಡಾಡ್ಸಿ, ಒಂದ್ 2 ದಿನ ಅಡ್ಡಾಡ್ಸಿನಿ ಅಂದ್ರೆ ನನ್ನ ನೋಡ್ತಾವ. ನಾವು ಹೋದ್ನಿ ಅಂದ್ರೆ ಒದರ್ತಾವ.
ಹೋದ್ರ
ಈಗ ನಾವು ಹೊಲ ಬಿತ್ತಿಂದ ಅವಕ್ಕ ಅಂತೆಲ್ಲ ಹೋಗಿಲ್ಲ, ಸುಮ್ಮನೆ ಇರ್ತಾವ. ಈಗ ಅಲ್ಲ ಒಂಥರ ಮೇಯಿಸಿದ್ರ ಅಭ್ಯಾಸ.
ಅಲ್ಲ, ಒಟ್ಟು ನಾವೆಲ್ಲ ಇದ್ರ ಒದರುದು.
ರೋಜ್.
ಇದು ಆಯಿಲ್.
ಅಲ್ಲಿ ಹೋಗಿತ್ತ.
ಕೆಟ್ಟ ಆಯಿಲ್ ಪೇಂಟ್ ಚಲೋ ಅದು. ನಿಮ್ಮ ಮಾಮ ಹತ್ರ.
ಆಯಿಲ್ ತಿಂದು ಬಿಡುತ್ತದ.
ಕಟ್ ಈಗ ಇನ್ 2 ದಿನದಾಗ.
ಅರ್ವಿನ, ಬೀಳ್ತಿ ನೋಡ ನೀನ್.
ಸತೀಶ, ರಮಣ, ಅಯ್ಯೋ, ಕೈ ಬಿಡಪ್ಪ.
ಸತೀಶ, ರಮಣ.
ಕೈ ಬಿಡು. ಹಿಡ್ಕೊ.
ಯಾಕ ಯಾಕ ಬೀಳ್ತಾನವ?
ಅದನ್ನ ಹಿಡ್ಕೋ.
ಯಾಕೆ ಸ್ವಲ್ಪ ಬೆದರ್ಸಿ ಕಟ್ಬಿಡು ಅವನು. ಬೀಳ್ತಾನವ ಇಲ್ಲಾಂದ್ರ.
ಏಯ್, ನಮ್ಮ ಮನ್ಯಾಗ ಐತ, ಹಿಡ್ಕೊಂಡು ನಿಂತಲ್ಲಿ ಎತ್ಕೊಂತ ಅಡ್ಡಾಡ್ತೀಯ.
ಇನ್ನೊಮ್ಮೆ ಬರ್ರಿ, ಇನ್ನೊಮ್ಮೆ ಸಾನ್ ಪಾಪ ಹುಟ್ಟುತ್ತ, ಅವ್ನು ಓದ್ಕೊಂಡ್ ಅಡ್ಡಾಡಕಂತಿ.
ಗಣಪತಿ ದಿವಸನ ಹುಟ್ಟಬೇಕು.
ಗಣಪತಿ ದಿವಸ ಹುಟ್ಬೇಕು. ಗಣಪತಿ ಇಡೋದು ಹತ್ತೈತಿ ಇವ್ರಿಗೆ. ಏ ಸತೀಶ, ಅವ ಮತ್ತೆ ಏನಾರ ಮಾಡ್ಕೊಳಕ ಮಾಡ್ತಾನ ಅವನ್. ಸ್ವಲ್ಪ ಬೆದರ್ಸಿ ಅವ ಕಟ್ಟದನ ಇನ್ನಮ್ಮ ಬಿಚ್ಕೊಳ್ಳಾರ್ದಂಗ. ಹೋಗು, ಎಳ್ಕೊಂಡ್ ಹೋಗ, ಕಟ್ಟಕ್ ಬರ್ಲ. ಸುಳ್ಳು ಯಾವ ಬೇಡ. ಏನ್ ಊಟ ಮಾಡೋದು? ಹುಗ್ಗಿ, ಚಪಾತಿ ಇಲ್ಲ, ಆಗ್ಯಾವ.
ಅಯ್ಯೋ, ಕಡುಬು.
ನಿನ್ನೆ ನಮಗ್ ಹುಗ್ಗಿ ಹೆಚ್ಚಿಗೆ ತಿನ್ನಕ್ಕಾಗಿಲ್ಲ.
ಅನ್ನ ಸಾಂಬಾರ್.
ತಂದೈತೆ ಅಲ್ಲ, ಯಾವತ್ತಂದ್ರ?
ಇದೈತ ಅನ್ನ.
ಸ್ವಲ್ಪ ಮಾಡ್ಬೇಕಿಲ್ಲ ಹುಗ್ಗಿ ಇಷ್ಟು.
ಅಯ್ಯೋ, ಅವ್ವ ಅವ್ವ ಅಂದ್ರಪ್ಪ, ಬುತ್ತಿ ಬುತ್ತಿ ಕಟ್ಟೋದು ಬೇಡ.
ಅಲ್ಲ, ಬುತ್ತಿ ಕಟ್ಟಿದ್ರೆ.
ಈಗ ಉಣ್ಣಾಕ ಉಂತಾರ.
ಹಾಲ.
ನನಗೂ ತಿಳು ಹುಗ್ಗಿ.
ಲಿಂಬಿ ಹಣ್ಣ.
ನಿಂಬೆ ಹಣ್ಣು ಹಾಕತ್ತಿ ನೋಡಕ್ಕ.
ಕಾಲಿಶ್ ಕೊಡ್ರಿ.
ಲಿಂಬೆನ ಐತಿ.
ಹುಗ್ಗಿ ಉಣ್ಣಲ್ಲ ಅನ್ವಿತ?
ಇಲ್ಲವ, ಸ್ವೀಟ್.
ಕಡುಬು ತಿಂದಾಳಕಿ ಮುಂಜಾನೆ. ತಿನ್ಬೇಕಿಲ್ಲ ಮತ್ತೆ ಇನ್ನೊಂದಿಟ್ಟು ಬರೀ ಅನ್ನ ಸಾರು ಉಂತಿ.
ಯವ್ವ, ಬ್ಯಾಡ, ಬರೀ ಸ್ವೀಟ್ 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 ಸ್ವೀಟ್.
ಅವ್ವ ನೋಡಲ್ಲ, ಅದನ್ನ ಕೆಲ ಉಣ್ಸ್ಕೊನಕತ್ತ.
ಅಜ್ಜನ್ ಕರ್ಸಿದ ಮ್ಯಾಕ ಊಟ ಮಾಡಿ ಫಸ್ಟ್.
ತಾತ ಉಣ್ಸಕಂತನ, ಮಮ್ಮಿ ವಿಡಿಯೋ ಮಾಡುಬ ಅಂತ ಕರೆದ್ಲು. ನಾ ಮತ್ತ್ ಉಣ್ಣೋದ್ ಬಿಟ್ಟು ಮಾಡಾಕತ್ತೀನಿ ನೋಡು. ನೋಡ್ರಿ, ನಮ್ಮ ಅನ್ವಿತಾ ನನ್ನ ಕೈಲೇ ಅವ್ರ ಪಪ್ಪನ ಕೈಲೇ ಉಣಿಸ್ಕೊಳೋದಲ್ಲ, ಅಜ್ಜನ ಕೈಲಿ ಉಣಿಸ್ಕೊಳಕತ್ತಾಳ.
ಹೋಸಲಗುನು ಬಂದಾಗ.
ಹೋದ ಸಲನು ಉಣ್ಸಿದ್ದ, ಹೌದು. ಏನಂದ ಅಜ್ಜ ಅನ್ವಿತ? ಉಣಸ್ ಬಾ ನನ್ನ.
ಇಲ್ಲ.
ಉಣಿಸ್ತೀನಿ ಬಾ ಅಂದನ. ನೋಡಲ್ಲ, ಜೀವದ ನಾವ ಮೊಮ್ಮಕ್ಕಳ ಮ್ಯಾಗ. ಏನ್ ಖುಷಿ ಆಯ್ತಾ ಅನ್ವಿತಾ, ತಾತನ ಕೈಲಿ ಉಣಿಸ್ಕೊಂಡು?
ಈಗ ಬರೇ ದಿತ್ತ ಕಟ್ಟ.
ಅಜ್ಜಿ ಉಣ್ಸಿಲ್ಲನ? ಹೋದ ವರ್ಷನ ತಾತನ ಕೈಲಿ ಉಣಿಸ್ಕೊಂಡಿದ್ದಿ, ಈ ವರ್ಷನ ಉಣಿಸ್ಕೊಳಕಂತಿ. ಅಜ್ಜಿನ ಕೇಳು, ಅಜ್ಜಿನ ಉಣಿಸ್ತಾಳ.
ಸೊ ನಮ್ಮ ಅನ್ವಿತಾಗ ಅದೇನೋ ಒಂದು ರೀತಿ ಪ್ರೀತಿ ಅವ್ರ ಅಜ್ಜನ ಮ್ಯಾಗ, ಅಜ್ಜನ ಕೈಯಲ್ಲಿ ಕೈ ತುತ್ತು ಉಣಿಸ್ಕೋಬೇಕು ಅಂತೇಳಿ. ಸೊ ಹೊರಗೆ ಕುಂತಿದ್ದೆ ಆ್ಯಕ್ಚುಲಿ ನಮ್ಮ ಅಜ್ಜ, ಒಳಗೆ ಕರ್ಕೊಂಡು ಬಂದು ಉಣಿಸ್ಕೊಳಕಂತಾಳೆ ನೋಡ್ರಿ. ಈ ದೃಶ್ಯ ನೋಡೋಕೆ ನನಗೆ ಒಂದು ರೀತಿ ಖುಷಿ ಅನ್ನಿಸ್ತೈತಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ಅನ್ವಿತಾಗ ಮುಂದೆ ಫ್ಯೂಚರ್ಗೂ ಒಂದು ರೀತಿ ನೆನಪಿಗೆ ಉಳಿತೈತಿ, ನಮ್ಮ ಅಜ್ಜ ನನಗೆ ಕೈ ತುತ್ತು ಮಾಡಿ ಉಣ್ಸ್ಯಾರಲ್ಲ ಸಣ್ಣರಿದ್ದಾಗ ಅಂತಂದು ಆಕೆಗೆ ಮುಂದೆ ಮೆಮೊರಿ ಉಳಿತೈತಿ. ಸೊ ಇವಾಗಿನಕ್ಕಿಂತ ಮುಂದೆ ನೋಡೋಕೆ ಒಂದು ರೀತಿ ಈ ದೃಶ್ಯ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬೋದು. ನನಗಂತೂ ಏನೋ ಒಂದು ರೀತಿ ಖುಷಿ, ಅದು ವರ್ಣನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಸೊ ಅಷ್ಟು ಅಂದ್ರೆ ಅಷ್ಟು ಖುಷಿ. ಸೊ ನಮಗೆಲ್ಲ ಈ ರೀತಿ ಮೆಮೊರಿಗಳೆಲ್ಲ ಇಲ್ಲ, ಯಾಕಂದ್ರೆ ಆ ಟೈಮ್ನಾಗ ಸೊ ರೀತಿ ಫೋಟೋ ವೀಡಿಯೋ ಆಗಲಿ ಇರಲಿಲ್ಲ. ಸೊ ಆವಾಗ ಇದ್ದರೆ ಇನ್ನೂ ಎಷ್ಟು ಚೆನ್ನಾಗಿರೋದಲ್ಲ ಅಂಥೇಳಿ ಅನ್ನಿಸ್ತೈತಿ. ಸೊ ನಂದು ಮೆಮೊರೀಸ್ ಎಲ್ಲ ಉಳಿತಿದ್ವು. ಆ್ಯಂಡ್ ಇನ್ನೊಂದೇನಂದ್ರೆ, ನಮ್ಮ ಅಜ್ಜಗ ಮೊಮ್ಮಕ್ಕಳಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ. ಅವ್ರಿಗೆ ಒಂದಿಟು ಬೈಯಕ್ಕೆ ಕೊಡಲ್ಲ, ಹೊಡ್ಯಕ್ಕೆ ಕೊಡಂಗಿಲ್ಲ. ಸೊ ಅಷ್ಟು ಅಂದ್ರೆ ಅಷ್ಟು ಪ್ರೀತಿ ಮಾಡ್ತಾನೆ ನೋಡ್ರಿ ನಮ್ಮ ಅಜ್ಜ. ಆಕಿ ನಮ್ಮ ಅನ್ವಿತ ಉಣಸ್ ಅಂದ ಕೂಡಲೇ ಸುಮ್ಮನೆ ಬಂದು ಪ್ರೀತಿಲಿ ಉಣ್ಸಿದ. ಸೊ ಇದ್ರೊಳಗನ ತಿಳಿತೈತಿ ಮೊಮ್ಮಕ್ಕಳ ಮ್ಯಾಗ ನಮ್ಮ ಅಜ್ಜಗ ಎಷ್ಟು ಪ್ರೀತಿ ಐತಿ ಅಂತೇಳಿ. ಸೊ ಈ ರೀತಿ ಪ್ರೀತಿ ಪಡೆಯೋದಕ್ಕೂ ನಿಜಕ್ಕೂ ಪುಣ್ಯನೇ ಮಾಡಿರಬೇಕು. ಸೊ ನಾ ಸಣ್ಣಕ್ಕಿದ್ದಾಗೂ ನಮ್ಮ ಅಜ್ಜ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಾನ ಅಂತಂದು ಹೇಳ್ಬೋದು. ಸೊ ಇದೇ ರೀತಿ ಪ್ರೀತಿ ಮಾಡ್ತಿದ್ದ. ಸ್ವಲ್ಪ ಸ್ವಲ್ಪ ನೆನಪೈತಿ, ಆದರೆ ಈ ಥರ ಉಣ್ಸಿರೋದೆಲ್ಲ ನೆನಪಿಲ್ಲ. ಸೊ ಕೇಳಿದ್ದೆಲ್ಲ ಕೊಡಿಸ್ತಿದ್ದ. ಸೊ ಅದು ಅಷ್ಟು ಮಾತ್ರ ನೆನಪೈತಿ. ಎಲ್ಲಾದರೂ ಹೋಗ್ಬೇಕಾದ್ರೆ ಕರ್ಕೊಂಡು ಕರ್ಕೊಂಡು ಅಡ್ಡಾಡ್ತಿದ್ದ. ಸೊ ಇಷ್ಟ ನನಗೆ ನೆನಪಿರೋದು ಅಂತಂದ್ರೆ. ಸೊ ಅವಾಗ ಸಣ್ಣಕ್ಕಿದ್ದೆ, ಮೊಮ್ಮಗಳ ಸ್ಥಾನ ಇತ್ತು. ಸೊ ಈಗ ದೊಡ್ಡಕ್ಕೆ ಹೇಗೇನಿ ಸೊಸೆ ಸ್ಥಾನ ಐತಿ. ಮೊಮ್ಮಗಳ ಸ್ಥಾನ ಇದ್ದಾಗ ಕೊಡ್ತಾ ಇದ್ದಂತಹ ಪ್ರೀತಿನ ಸೊ ಈಗ ಬಹಳ ಮಿಸ್ ಮಾಡ್ಕೊಳಕಂತೀನಿ ಅಂತ ನಾ ಹೇಳ್ಬೋದು. ಕೆಲವೊಮ್ಮೆ ಹಳೆದೆಲ್ಲ ನೆನ್ಪು ಮಾಡ್ಕೊಂಡು ಕುಂತ್ರ ಮನ್ಸಿಗೆ ಒಂದು ರೀತಿ ಭಾಳ ನೋವಾಗುತ್ತಂತಲೇ ಹೇಳ್ಬೋದು ಹೇಳ್ತಾ ಹೋದ್ರೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡಿರಿ. ಈ ವ್ಲಾಗ್ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಂತ. ಸೊ ಈಗ ವ್ಲಾಗ್ ಭಾಳ ಲೆಂತಿ ಆಗೈತಿ. ಈ ಡೇ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್.